ಏನು ಏನು ಸಿಂಹಾಸನ ಅಂತ ನೀವು ಪರಿಚಯ ಮಾಡ್ತೀವಿ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹಿನ್ನೆಲೆ ಹೇಳಿ ಸಿನಿಮಾ ಬಗ್ಗೆ.
ಸರ್ ದಯಾನಂದ್ ಅಂತ. ದಯ ನನ್ನ ಹೆಸರು ದಯಾನಂದ್ ಸ್ವಾಮಿ ಅಂತ. ಈ ಸಿಂಹಾಸನ ಸಿನಿಮಾದ ನಿರ್ದೇಶಕ. ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ. ಇದು ಸಿನಿಮಾ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅನ್ನೋದನ್ನ ಸ್ಟೋರಿ ಮಾಡ್ತಾನೆ ಸರ್.
ನೀವು ಇದಕ್ಕೆ ಮೊದಲು ಏನು ಮಾಡ್ತಾ ಇದ್ದೀರಿ?
ಇದಕ್ಕೆ ಮೊದಲು ಸಿನಿಮಾ ಮಾಡಿದ್ದೀವಿ. ಗೋಸಿ ಗ್ಯಾಂಗ್ ಡೈಲಾಗ್ ರೈಟರ್ ಆಗಿದ್ದು, ಅದಾದಮೇಲೆ ನಾನು ಕೆಲವೊಂದು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿದ್ದೀನಿ, ಅಸೋಸಿಯೇಟಾಗಿ ಮಾಡಿದ್ದೀನಿ.
ಈಗ ಈ ಸಿಂಹಾಸನ ಒಂದ್ ಕಡೆ ಸಿಂಹ ತೋರಿಸಿದ್ದೀರಾ, ಸಿಂಹಾಸನ ಅಂದ್ರೆ ಸಿಂಹ ಆಸನ ಕೇಳ್ತೀವಿ, ಯಾವ ಥರ ಇದೆ?
ಹಾಂ, ಅದೇ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಸರ್. ಅದು ಒಂದು ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಇಳಿದು ಬೆಳಿತಾನೆ ಅನ್ನೋದನ್ನ ಸ್ಟೋರಿ ಮಾಡ್ಕೊಂಡಿದ್ದು. ಅದಕ್ಕೋಸ್ಕರ ಸಿಂಹಾಸನನ ಇದು ಮಾಡ್ಕೊಂಡಿದ್ದು ಅಷ್ಟೇ ಸರ್. ಸಿಂಹಾಸನ ಅಂದರೆ
ಬ್ಯಾಕ್ಗ್ರೌಂಡ್ ಅಲ್ಲಿ
ಸರ್,
ಉಗ್ರ ನರಸಿಂಹ ಇದೆ, ಅದೆಲ್ಲ ಏನು ಇಂಡಿಕೇಟ್
ಹಾಂ ಸರ್, ಅಂದರೆ ಒಂದು ಸಿಂಹಾಸನ ಯಾ ಅಂದರೆ ಸಿಂಹಾಸನ ಅಂದರೆ ಈಗ ಒಂದು ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನು ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ ಒಂದು ಇಂಡಿಕೇಟ್ ಮಾಡ್ತಾರೆ.
ಸನ್ಮಾನ ಮಾಡಬೇಕು ಅಂತ
ಅಂದರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದ್ದಾರೆ ಈಗಿನ ವರ್ಷನ ಆ ರೀತಿ ತೋರಿಸ್ಕೊಂಡು ಹೋಯ್ತು ಸರ್.
ಅಲ್ಲ, ನರಸಿಂಹಸ್ವಾಮಿಗೂ ಮತ್ತು ನಿಮ್ಮ ಟೈಟ್ಲಿಗೂ ಏನು ಸಂಬಂಧ ಅಂತ ಕೇಳ್ತಾ ಇದ್ದೀನಿ.
ನರಸಿಂಹಸ್ವಾಮಿ ಅಂತ ಏನಿಲ್ಲ ಸರ್, ಅದು ಸಿಂಹ ಅಂತ ಇಟ್ಟಿದ್ದಾನೆ ಅಷ್ಟೇ.
ಹಾಂ, ಅಂದರೆ ಇದು ಒಂಥರ ಸಿ
ಸಿಂಹ ಅಂತ ಇಟ್ಟಿದ್ದು ಅಷ್ಟೇ.
ಒಂಥರ ಸಿ ಎಮ್ ಇದಕ್ಕೆ ಅದು
ಇಲ್ಲ sir, C M C M ವಿಚಾರದಲ್ಲಿ ನಾರ್ಮಲ್ ಒಂದು ರಾಜಕೀಯದ ಬರುತ್ತೆ, ಬ್ಯಾಕ್ಗ್ರೌಂಡ್ ಬರುತ್ತೆ sir.
ಮತ್ತಿನ್ನು
M L A character ಹೋಗುತ್ತೆ.
M L A.
ಕುರ್ಚಿಗೋಸ್ಕರ ಹೋರಾಟ.
ಕುರ್ಚಿಗೋಸ್ಕರ ಹೋರಾಟ
ಏನೇನು ತಯಾರಿ ಮಾಡ್ಕೊಂಡಿದ್ದೀರಾ ನೀವು?
ಸರ್.
ಏನ್ ತಯಾರಿ ಮಾಡ್ಕೊಂಡಿದ್ದೀರಾ? ಯಾರು ಆರ್ಟಿಸ್ಟ್ ಇದ್ದಾರೆ? ಎಲ್ಲ ಶೂಟ್ ಮಾಡ್ತೀರಾ?
ಆರ್ಟಿಸ್ಟು ಚಂದ್ರು ಹೀರೋ, ಅವರು ರೇಷ್ಮಾ ಅವ್ರ ಹೀರೋಯಿನ್ನು, ಅರ್ಜುನ್ ಸರಾಗ್ ಅಂತ Music ಡೈರೆಕ್ಟ್ರು, ಇನ್ನು ಸಣ್ಣಕ್ಕಿಯವರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಆಮೇಲೆ ರಾ ರಾಮಚಂದ್ರ ರಾವ್ ಅಂತ ಒಬ್ಬರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಸಂಜಯ್ ಅಂತ ಮಾಡ್ತಿದ್ದಾರೆ, ತಿಲಕ್ ಮಾಡ್ತಾಯಿದ್ದಾರೆ. ಕ್ಯಾರೆಕ್ಟರ್ಗಳೇ ಸರ್. ಓಕೆ ಓಕೆ ಹ್ಞೂ ಇಷ್ಟಿದೆ ಸರ್.
ಸ್ವಲ್ಪ ಜೋರು ಜೋರಾಗಿ.
ಅಲ್ಲ, ಬರೀ ಸಿನಿಮಾ ರಾಜಕೀಯ ಬ್ಯಾಕ್ಗ್ರೌಂಡ್ ಇರುತ್ತಾ, ಅದರಲ್ಲಿ ಬೇರೆ ಏನಾದರೂ ವುಮೆನ್ಸ್ ಗಿಮೆನ್ಸ್ ಅದು ಇದು ಆ ಥರದ್ದು ಎಲಿಮೆಂಟ್ಸ್ ಇರುತ್ತಾ, ಕಮರ್ಷಿಯಲ್ ಎಲಿಮೆಂಟ್ಸ್?
ಎಲ್ಲ ಎಲಿಮೆಂಟ್ಸು ಇರುತ್ತೆ ಸರ್. ರಾಜಕೀಯದ ಜೊತೆ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇರುತ್ತೆ. ಲವ್ ಸ್ಟೋರಿ ಇದೆ, ಅದ್ರ ಜೊತೆಗೆ ಯಾವ ಯಾವ ರೀತಿ ಕಷ್ಟ ಬೀಳ್ತಾರೆ ಏನು ಅದೆಲ್ಲ ಇದೆ. ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವ ರೀತಿ ಅವರು ಪ್ರಭಾವನ ಬೀರ್ತಾರೆ ಅನ್ನೋದು ಎಲ್ಲ ಇದೆ ಸರ್.
ಯಾವಾಗ ಶೂಟಿಂಗ್ ಸ್ಟಾರ್ಟು, ಎಲ್ಲಿ ಎಲ್ಲೆಲ್ಲಿ ಮಾಡ್ತೀರಾ ಶೂಟಿಂಗ್?
ಸರ್ ಶೂಟಿಂಗು ಮೈಸೂರು, ಬೆಂಗಳೂರು, ಚನ್ನಪಟ್ಟಣ ಅಂದ್ಕೊಂಡಿದ್ದೀವಿ
ಎಲ್ಲೆಲ್ಲಿ ಮಾಡ್ತೀರಾ?
ಲಿರಿಕ್ಸ್ ಎಲ್ಲ ಯಾರು ಬರ್ತಿದ್ದಾರೆ? ಎಷ್ಟು ಹಾಡುಗಳು Music ಯಾರು?
ಸರ್. ಲಿರಿಕ್ಸ್ ಎರಡು ನಾನು ಬರಿತಾ ಇದ್ದೀನಿ, ಅರ್ಜುನ್ ಸುರಾಗ್ ಅವ್ರು ಒಂದು ಬರ್ದಿದ್ದಾರೆ, ಇನ್ನೆರಡು ಕೊಡಬೇಕು ಸರ್.
ಮೈಸೂರು, ಚನ್ನಪಟ್ಟಣ.
ಮೈಸೂರು, ಚನ್ನಪಟ್ಟಣ, ಬೆಂಗಳೂರು. ಹಾಂ
ಯಾವ್ದಾದ್ರು ಪೊಲಿಟಿಷಿಯನ್ದು ಸ್ಟೋರಿ ಕನೆಕ್ಟ್ ಆಗುತ್ತಾ?
ಹಾಂ ಇಲ್ಲ ಸರ್, ಪೊಲೀಸ್ ಸ್ಟೇಷನ್ ಸ್ಟೋರಿ ಏನು ಕನೆಕ್ಟ್ ಆಗಲ್ಲ. ನೋಡಿದ್ಮೇಲೆ ಅವರೇ ನಾನು ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡ್ರು ಅಂದ್ಕೋಬೋದು.
ಯಾರನ್ನೋ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನೀವು
ಯಾವ ದೃಷ್ಟಿಕೋನ ಇಟ್ಕೊಂಡು ಮಾಡಿಲ್ಲ ಸರ್.
ಯಾವಾಗಿಂದ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀರಾ?
ಸರ್, ನಾಳೆಯಿಂದನೇ ಸ್ಟಾರ್ಟ್ ಆಗ್ತದೆ shooting
ಎಲ್ಲೆಲ್ಲಿ ಚಿತ್ರೀಕರಣ?
sir.
Shooting ಎಲ್ಲೆಲ್ಲಿ ಮಾಡ್ತೀವಿ?
Channapatna, Bengaluru, Mysuru.
Sir, ಸಿಂಹಾಸನ ಅಂದ್ರೆ ದೇವಸ್ಥಾನದ ಏನು political angle?
Political sir.
Budget ಎಷ್ಟು ಸರ್ ನಿಮ್ಮದು ಸಿನಿಮಾದು?
Sir eighty lakhs
Dayanand ಅವರೇ, ನೀವು ಯಾವ ಊರಿನವರು, ಏನು?
sir. Tiptur ನಾನು, ತಿಪಟೂರು.
ಓದಿದ್ದೆಲ್ಲ ಅಲ್ಲೇನಾ?
ಇಲ್ಲ, Bengaluru university M S C ಮಾಡಿದ್ದು.
ಪೊಲಿಟಿಕಲ್ ಸೈನ್ಸ್ ಓದಿದ್ದೀರಾ?
ಇಲ್ಲ sir, M S psychology psychology ಹಾಂ
ಸೈಕಲ ಯಾರ ಜೊತೆ ಕೆಲಸ ಮಾಡ್ತಾರೆ?
ಸರ್. ರಾಜು ಅವ್ರು, ಅಕ್ಷತೆ ರಾಜು ಅವ್ರ ಜೊತೆ ಮಾಡಿದ್ದೀನಿ.
ಅದು ದೇವಸ್ಥಾನ.
ರಾಜು ಜಿ ಸರ್.
ಎಷ್ಟು ಸಿನಿಮಾ ವರ್ಕ್ ಮಾಡಿದ್ರು?
ಸರ್ ಒಂದು ಎಂಟು ಸಿನಿಮಾ ವರ್ಕ್ ಮಾಡಿದ್ದೀನಿ ಸರ್.
ಎಷ್ಟು ಸಿನಿಮಾ ವರ್ಕ್ ಮಾಡಿದ್ರು?
ಎಷ್ಟು ಸಿನಿಮಾ?
ಸರ್, ಗೋಸಿ ಗ್ಯಾಂಗ್ ಒಂದು ಬರ್ದಿದ್ದೀನಿ ಅಷ್ಟೆ. ಗೋಸಿ ಗ್ಯಾಂಗ್ ಒಂದು ಬರ್ದಿದ್ದೀನಿ.
ಗೋಸಿ ಗ್ಯಾಂಗ್, ಗೋಸಿ ಗ್ಯಾಂಗ್.
ಗೋಸಿ ಗ್ಯಾಂಗ್, ಗೋಸಿ ಗ್ಯಾಂಗ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ ಸರ್.
ಸರ್ ನಮಸ್ಕಾರ, ನಾನು ಚಂದ್ ನಾನು ಚಂದ್ರು ಅಂತ ನನ್ನ ಹೆಸರು. ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು ಐದಾರು ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದಮೇಲೆ ಆಮೇಲೆ ಪ್ರೊಡಕ್ಷನ್ಗೆ ಬಂದ್ಬಿಟ್ಟೆ
ಮೀಡಿಯಾ ಅಂದ್ರೆ ಏನು ಮಾಡ್ತೀರಿ?
ಮೀಡಿಯಾದಲ್ಲಿ ಏನು ಕೆಲಸ ಮಾಡಿದ್ರಿ ನೀವು?
ಏನಾಗಿ ಕೆಲಸ ಮಾಡಿ
ಸರ್. ಪ್ರೊಡಕ್ಷನ್ ನೋಡ್ಕೊಂಡಿದ್ದೆ ಕಸ್ತೂರಿಲಿ.
ಪ್ರೊಡಕ್ಷನ್ ನೋಡ್ಕೊಳ್ತಾ ಇದ್ರಾ?
ಹಾಂ ಹೌದು, Entertainment ಮಾಡ್ತಾಯಿದ್ದೆ ಸರ್.
ಪ್ರೊಡಕ್ಷನ್ ಯಾವಾಗ?
ಅದೇ ಇವರು ನಮ್ಮ ಬಾಲಾಜಿ ಸರು, ರಾಜೇಶ್ ಅವರೆಲ್ಲ ಇದ್ರಲ್ಲ, ಆ ಟೈಮಲ್ಲಿ ಮಾಡ್ತಾಯಿದ್ದೆ.
ಬಾಲಾಜಿ ಇದ್ದಾಗ ಮಾಡ್ತಿದ್ರಾ?
ಇಲ್ಲ ಇಲ್ಲ, ಕಸ್ತೂರಿಲಿ ಕಸ್ತೂರಿ ಕಸ್ತೂರಿಯಲ್ಲಿ ಕಸ್ತೂರಿಯಲ್ಲಿ ಮಾಡ್ತಾಯಿದ್ದೆ,
ಹಾಂ, ಎಷ್ಟು
ಅದ್ರಲ್ಲಿ ಮಾಡ್ತಾಯಿದ್ದೆ. ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಬಂದ.
ಹಾಂ,
ಆಮೇಲೆ ಒಂದೆರಡು ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನನಗೆ ಸುಮಾರು ಹದಿನೈದು ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ ಈ ಥರ ಇದೆ ಸರ್ ಅಂತ ಒಂದು ಲೈನ್ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತೇಳಿ ಈಗ ಒಂದು ಪ್ರೊಡಕ್ಷನ್ ಶುರು ಮಾಡ್ತಾಯಿದ್ದೀವಿ ಸರ್.
ಅಲ್ಲ, ಸಿನಿಮಾಗೆ ಒಂದಷ್ಟು ತಯಾರಿ ಮಾಡ ಆಗ್ಬೇಕಾಗುತ್ತೆ ಎಲ್ಲದಕ್ಕೂ.
ಸರ್
ವೇದಿಕೆ ಆಗಲಿ, ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದಕ್ಕೂ ಒಂದು ತಯಾರಿ ಬೇಕಾಗುತ್ತೆ.
ಇಲ್ಲ ತಯಾರಿ ಆಗ್ತೀನಿ ಸರ್, ಮಾಡಿದ್ದೀನಿ, ಆಲ್ರೆಡಿ ಮಾಡಿದ್ದೀನಿ
ಎಲ್ಲಿ ಕಲ್ತ್ರಿ ನೀವು?
ಸರ್.
ಅಲ್ಲ, ಎಲ್ಲಿ ಕಲ್ತ್ರಿ?
ಇಲ್ಲಿ ಚೆನ್ನೈಗೆ ಹೋಗಿದ್ದೆ ಸರ್, ಅಲ್ಲಿ ಒಂದು ವರ್ಷ ಇದ್ದೆ ನಾನು.
ಚೆನ್ನೈ ಟ್ರೈನಿಂಗ್ ತೊಗೊಂಡ್ರಾ?
ಹೌದು, ಚೆನ್ನೈಲಿದೆ ಒಂದು ವರ್ಷ ಇದ್ದೆ. ಸೊ ನಮ್ಮ ಸಿನಿಮಾ ಇದಕ್ಕೆ ಏನು ಬೇಕೋ ಅದಕ್ಕೆ ತಯಾರಿಯಾಗಿ ಮಾಡ್ತಾಯಿದ್ದೀನಿ ಸರ್.
ಏ
ನೀವೇ ಪ್ರೊಡ್ಯೂಸರ್ ಅಲ್ವಾ?
ಹ್ಞೂ ಸರ್. ನಾನು
ಅಂದ್ರೆ ನೀವು ಹೀರೋ ಆಗ್ಬೇಕು ಅಂತಾನೆ ಪ್ರೊಡ್ಯೂಸರ್ ಆಗಿರೋದಾ ಹೇಗೆ?
ಇಲ್ಲ ಹೀರೋ ಆಗ್ಬೇಕಂತಾನೆ ನನಗೆ ಸಿನಿಮಾ ಮೊದಲಿಂದಾನೇ ಹುಚ್ಚಿದೆ ಸಿನಿಮಾ ಮಾಡ್ಬೇಕಂತ. ಬಟ್ ಮನೇಲೆಲ್ಲ ಬೈತಾರೆ, ಬೇಡಪ್ಪ ಸಿನಿಮಾ ಯಾಕೆ ಬೇರೆ ಕೆಲಸ ಏನಾದ್ರು ಮಾಡ್ಕೊಂಡಿರ ಅಂತಾರೆ. ಆದರೆ ಸಿನಿಮಾನೇ ಮಾಡ್ಬೇಕಂತ.
ನೀವೇ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ?
ಹಾಂ ಸರ್, ಬಿಸ್ನೆಸ್ಸು ಫ್ರೆಂಡ್ ಸರ್ಕಲ್ ಇದ್ದಾರೆ ಸರ್.
ಏನು ಏನು ಬಿಸ್ನೆಸ್ ನಿಮ್ಮದು?
ನಾನೊಂದು ಸ್ವಲ್ಪ ಹಾಕೊಂಡು ಫ್ರೆಂಡ್ ಸರ್ಕಲ್ ಸೇರಿಸ್ಕೊಂಡು ಎಲ್ಲ ಒಂದು ಟೀಮಾಗಿ ಮಾಡ್ತಾಯಿದ್ದೀವಿ ಸರ್.
ನಿಮ್ಗೆ ಗೊತ್ತಲ್ಲ ಇವತ್ತು ಸಿನಿಮಾ ಕಂಡು ಹೆಂಗಿದೆ ಅಂತ.
ಗೊತ್ತು ಗೊತ್ತು ಸರ್, ಸಿನಿಮಾದಲ್ಲಿ ಸಿನಿಮಾ ಕಂಟೆಂಟ್ ಹೆಂಗೆ ನಡೀತದೆ, ಸಿನಿಮಾದಲ್ಲಿ ಏನಾಗ್ತದೆ ಅಂತ ಎಲ್ಲ ಗೊತ್ತು. ಮಾಡ್ತಾಯಿದ್ದೀನಿ ಸರ್, ನಾನೆಲ್ಲ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ.
ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳೇ.
ಇಲ್ಲ, ನೀವು ಕೂಡಿಟ್ಟಿದ್ದ ದುಡ್ಡೆಲ್ಲ ನೀವು ಇನ್ವೆಸ್ಟ್ ಮಾಡೋದಿದೆಯಲ್ಲ, ತುಂಬ ರೆಸ್ಪಾನ್ಸಿಬಲ್.
ಹೌದೌದು ಸರ್,
ಯಾಕಂದ್ರೆ ಮನೆಯವ್ರ ಕೂಡ ಹೇಗೆ ಹ್ಯಾಂಡಲ್ ಮಾಡ್ತೀರಿ? ಎಲ್ಲ ಓಕೆನಾ?
ಎಲ್ಲ ಓಕೆ ಸರ್, ಮಾಡ್ತೀನಿ, ಹ್ಯಾಂಡಲ್ ಮಾಡ್ತೀನಿ, ಹ್ಯಾಂಡಲ್ ಮಾಡ್ತೀನಿ ಸರ್.
ಎಂಬತ್ತು ಲಕ್ಷ ಅಂತ ಬಜೆಟ್ ಬೇರೆ ಹೇಳಿದ್ದಾರೆ.
ಏ ಯಾರೇ ಹಿಂದೆಗಡೆ ಮಾತಾಡಬೇಡಿ, ಎಷ್ಟು ಸರಿ ಹೇಳ್ಬೇಕು ಹಿಂದೆ ಮಾತಾಡಬೇಡಿ ಅಂತ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್.
ಸರ್
ನಿಮ್ಮ ಪಾತ್ರ ಹೇಗಿರ್ತದೆ ಸಿನಿಮಾದಲ್ಲಿ ಪಾತ್ರ?
ಏನಾಗುತ್ತೆ?
ಸರ್ ನನ್ನ ಪಾತ್ರ ಅದೇ, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಕೂಲಿ ಮಾಡುವ ವ್ಯಕ್ತಿ, ಸೊ ಎಮ್ ಎಲ್ ಎ ಆಗ್ತಾನೆ ಏನನ್ನೋದನ್ನು ಕಾನ್ಸೆಪ್ಟ್ ಸರ್. ಆ ಒಂದು ಲೈನ್ ಹೇಳಿದ್ದಾರೆ ಅಷ್ಟೇ ಸಿನಿಮಾದ ನನಗೆ ಡೈರೆಕ್ಟ್ರು. ಸೊ ಅವ್ರ ಬಗ್ಗೆ ಟ್ಯಾಲೆಂಟ್ ನನಗೆ ಚೆನ್ನಾಗಿ ಗೊತ್ತಿದೆ, ಹೆಂಗೆ ಮಾಡ್ತಾರೆ ಏನು ಅನ್ನೋದು.
ಈಗ ಆಕ್ಷನ್ನು, ಸಾಂಗು, ಲವ್ ಎಲ್ಲ ಇದೆ ಅಂದರು ಡೈರೆಕ್ಟ್ರು.
ಹೌದು ಸರ್.
ಅದಕ್ಕೆಲ್ಲ ನಿಮ್ಮ ಹೆಂಗೆ ತಯಾರಿ ಮಾಡ್ಕೋತೀರಾ, ಹೆಂಗೆ ಆಡಿಯನ್ಸ್ ಹೆಂಗೆ ಅದನ್ನ ರೀಚ್ ಆಗುತ್ತೆ ಅಂತ?
ಸರ್ ತಯಾರಿ ಅನ್ನೋದ್ಕಿಂತ ಮೇನ್ ಕಾನ್ಸೆಪ್ಟ್ ಮೇನ್ ಅಲ್ವಾ ಸರ್. ಹೀರೋ ಯಾರು ಅನ್ನೋದು ಮುಖ್ಯ ಅಲ್ಲ, ಕಾನ್ಸೆಪ್ಟೇ ಹೀರೋ. ಸೊ ಹಾಗಾಗಿ ಆ ಕಾನ್ಸೆಪ್ಟ್ ಮೇಲೆ ನನ್ನ ನಂಬಿಕೆ ಇದೆ ಸರ್.
ಆಕ್ಷನ್ ಎಲ್ಲ ತಯಾರಿ ಆಗಿದೆ.
ಅಲ್ಲ, ಈ ನಿಮ್ಮ ಸಿನಿಮಾ, ನಮ್ಮದು ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಆಡಿಯನ್ಸ್ ಇಷ್ಟನೇ ಇಷ್ಟಪಡ್ತಾರೆ ಅನ್ನೋದಕ್ಕೊಂದು ಒಂದಷ್ಟು ಅಂಶಗಳು ಹೇಳಿ ನಿಮ್ಮ ಸಿನಿಮಾದಲ್ಲಿ.
ಸರ್ ಆಡಿಯನ್ಸ್ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಸರ್.
ಅಲ್ಲ, ಯಾಕಂದ್ರೆ ಒಂದು ಸಿನಿಮಾ ನೀವು ಪೊಲಿಟಿಕಲ್ ಡ್ರಾಮಾ ಅಂತ ಹೇಳ್ತಾ ಇದ್ರಿ.
ಗೆ
ಈ ಪೊಲಿಟಿಕಲ್ ಡ್ರಾಮಾ ಮಾಡ್ಬೇಕಾದ್ರೆ ಒಂದಷ್ಟು ಸಿನಿಮಾ ಜನ ಅಂದ್ರೆ ಇಷ್ಟಪಡ್ಬೇಕು, ಒಂದಷ್ಟು ಏನೋ ಒಂದು ವಿಭಿನ್ನವಾಗಿದೆ ಕಥೆಯಲ್ಲಿ ಅಂತ ಅನ್ಸ್ಬೇಕು ಜನಗಳಿಗೆ. ಆ ಥರದ ಅಂಶಗಳು ಏನಿದೆ ನಿಮ್ಮ ಸಿನಿಮಾದಲ್ಲಿ?
ಸರ್ ಆ ಥರ ಅದೇ ಹೇಳಿಲ್ವಾ ಸರ್, ಒಬ್ಬ ಸಾಮಾನ್ಯ ವ್ಯಕ್ತಿ, ಹಳ್ಳಿಲಿ ಕೂಲಿ ಮಾಡೋನು ವ್ಯಕ್ತಿ ಬಂದು ಎಮ್ ಎಲ್ ಎ ಆಗೋಕ್ಕೆ ಅದು ಏನು ಮಾ ಆಗ್ತಾನೆ ಅನ್ನೋದು ಅದೇ ಕಾನ್ಸೆಪ್ಟ್ ಸರ್.
ಸರ್, ಈ ಥರದ್ದು ಬಂದಿದ್ದಾವೆ, ಈ ಥರ ಹೋರಾಟದ ಕಥೆಗಳು.
ಹಾಂ
ಅಂದರೆ ನೀವು ಹೇಳಿದ್ರಲ್ಲ, ಎಮ್ ಎಲ್ ಎ ಆಗೋದು, ಮಿನಿಸ್ಟರ್ ಆಗೋದು, ಒಂದು ಸಾಮಾನ್ಯ ಮನುಷ್ಯ ಈ ಥರದ್ದು ಆಗೋದು ಸುಮಾರು ಕಥೆಗಳು ಬಂದಿದ್ದಾವೆ. ನಿಮ್ಮ ಸಿನಿಮಾಲಿ ಬೇರೆ ಥರದ ಕಂಟೆಂಟ್ ಏನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ?
ಇಲ್ಲ ಬಂದಿದೆ ಬೇರೆ ಥರ ಕಂಟೆಂಟ್ ಅಂದರೆ ಅದೇ ಸರ್, ಈಗ ಕಂಟೆಂಟ್ ಅಂದರೆ ಇನ್ನೂ ಅವರೆಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ನನಗೆ ಇನ್ನೂ ಕೆಲವೊಂದೆಲ್ಲ ಇದು ಮಾಡ್ತಾ ಇದ್ದಾರೆ.
ಮಾತಾಡಿ.
ನಮಸ್ಕಾರ ಎಲ್ರಿಗೂ.
ಹಾಂ, ಹೇಳಮ್ಮ.
ಮಾತಾಡಿ ಮಾತಾಡಿ.
ಮುಂದುವರ್ಸಿ, ಅಲ್ಲೇ ನಿಂತ್ಕೊಂಡ್ಬಿಟ್ರೆ ಹೆಂಗೆ? ನೀವು ಮುಂದಕ್ಕೆ ಹೋಗ್ತಾ ಇರಿ, ಮಾತಾಡ್ಕೊಂಡು ಹೋಗ್ತಾ ಇರಿ ಮುಂದೆ.
ಸೊ ಇದು ನನ್ನ ಸೆಕೆಂಡನೇ ಮೂವಿ, ಎರಡನೇ ಮೂವಿ ಇದು.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ.
ಹೆಸರು ಹೆಸರು
ಹೆಸರು ಹೇಳಿ,
ರೇ ನನ್ನ ಹೆಸರು ರೇಷ್ಮಾ.
ಓಕೆ ಓಕೆ
ಹೇಳಿ ಹೆಸರು.
ಹ್ಮ್, ಇದು ಸೆಕೆಂಡ್ ಸಿನಿಮಾ ಇದು, ಹವರ್ಡ್ ಮೂವಿದು. ಎಡಿಟಿಂಗ್ ನಡೀತಾ ಇದೆ. ಹವರ್ಡ್ ಮೂವಿ ಹವರ್ಡ್ ಮೂವಿ ಎಡಿಟಿಂಗ್ ನಡೀತಾ ಇದೆ ಇನ್ನು.
ಏನು ಹೆಸರೇನಮ್ಮ ನಿಮ್ಮದು?
ಅಲ್ಲ, ಯಾವ ಸಿನಿಮಾ ಹೆಸರು?
ಅವಾರ್ಡ್ ಮೂವಿ ಸಿನಿಮಾ ಹೆಸರೇನು?
ಇ- ಇನ್ನೂ ಟೈಟಲ್ ಇಟ್ಟಿಲ್ಲ, ಅದು ಎಡಿಟಿಂಗ್ ನಡೀತಾ ಇದೆ ಇನ್ನು.
ಹಾಂ,
ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ, ಸೊ ಅಕ್ಸೆಪ್ಟ್ ಮಾಡಿಕೊಂಡೆ. ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗೋಂಗಿದೆ, ಸೊ ಅದಕ್ಕೆ ನಾನು ಒಪ್ಕೊಂಡೆ.
ಏನು ನಿಮ್ಮ ಪಾತ್ರ ಏನಾಗಿರುತ್ತೆ ಇದರಲ್ಲಿ? ಅವ್ರು ಏನು ಹೇಳಿದಾರೆ, ನಿಮ್ಮ ಪಾತ್ರ ಏನು ಅಂತ ಹೇಳಿದ್ದಾರೆ?
Main role heroine role.
Straight straight
ಹೇಳಮ್ಮ, ಏನಾಗಿರುತ್ತೆ ಪಾತ್ರ, ಏನಾಗಿರುತ್ತೆ, ಏನು ಕ್ಯಾರೆಕ್ಟರ್?
ಅದ್ರಲ್ಲಿ ಆ್ಯಕ್ಚುಲಿ ನಾನು ಸ್ಟೂಡೆಂಟು. ನಾನು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿ ಆ ಒಳ್ಳೆತನ ನೋಡಿಬಿಟ್ಟು ನಾನು ಆ್ಯಕ್ಚುಲಿ ಅವ್ರನ್ನ ಲವ್ ಮಾಡೋದು.
College student, school student?
College student.
ಅದೇ
Student.
<laughs>
ಹೇಗೆ ಸಿಕ್ತು ನಿಮ್ಗೆ ಅವಕಾಶ ಈ ಟೀಮಿಂದ? ನಿಮಗೆ ಹೇಗೆ ಸಿಕ್ತು ಅವಕಾಶ?
ಆಡಿಷನ್ಸ್ ಕಾಲ್ ಬಂತು, ಸೊ ಆಡಿಷನ್ ಅಟೆಂಡ್ ಮಾಡಿದೆ, ಸೆಲೆಕ್ಟ್ ಮಾಡಿಕೊಂಡಿದ್ದೆ.
ಆಡಿಷನ್
ಹ್ಞೂ
ಯಾವ ಊರು? ಯಾವ ಊರು?
ನಂದು ನೇಟಿವ್ ಗಂಗಾವತಿ. ಸೊ ನಾವು ಓನ್ ಹೌಸ್ ಜೆ ಪಿ ನಗರದಲ್ಲಿರೋದು.
ಸರ್ ನಮಸ್ಕಾರ ಎಲ್ಲರಿಗೂ. ಸರ್ ನನ್ನ ಹೆಸರು ಬಂದು ಅರ್ಜುನ್ ಸುರಾಗ್ ಅಂತ. ನಮ್ಮದು ಮೂಲತಃ ಬಂದು ಚಾಮರಾಜನಗರ ನಮ್ಮದು. ಅಲ್ಲೇ ನಾನು ಮೂಲತಃ ಜಾನಪದ ಕಲಾವಿದ. ಜೊತೆಗೆ ನನಗೆ ಹಂಸಲೇಖ ಅವರು ನನಗೆ ಮೊದಲ ಗುರುಗಳು. ಅವರ ಹಾಡನ್ನು ಕೇಳೇ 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 ನಾನು ನಾವು ಬೆಳೆದಿದ್ದು ಸರ್.
ಏನ್ ನಿಮ್ಮ ಹೆಸರು? ಅರ್ಜುನ್.
ಅರ್ಜುನ್ ಸುರಾಗ್ ಅಂತ ಸರ್, ಸುರಾಗ್ ಅಂತ. Yes sir. ಹಾಗಾಗಿ ನಮ್ಮ ಹಾಡನ್ನು ಕೇಳೇ ಕೇಳಿ ಬೆಳೆದಿದ್ದು ಸರ್. ಮುಖ್ಯವಾಗಿ ಹಂಸಲೇಖ ಸರ್ ಅವ್ರನ್ನ ಹಾಡ ಅವ್ರ ಪಾದ ಅವ್ರ ಪಾದ ದರ್ಶನ ಮಾಡಿದ್ದೀನಿ. ಬಟ್ ನಾವ್ಯಾರಂತ ಗೊತ್ತಾಗಿಲ್ಲ ಅವ್ರಿಗೆ. ಇದು ಸುಲ ಹಲವಾರು ಸಂದರ್ಭಗಳನ್ನು ಅವ್ರು ಮೀಟ್ ಮಾಡಿದ್ದೀವಿ. ಬಟ್ ನಾವು ಅಷ್ಟು ಅವ್ರ ಜ ನಮ್ಮ ಒಂದು ವಿಚಾರಗಳನ್ನು ಅವ್ರ ಜೊತೆ ಹೇಳ್ಕೊಳಕ್ಕಾಗಿಲ್ಲ ಹಂಸಲೇಖ ಅವ್ರ ಜೊತೆ.
ಯಾರು ಹಂಸಲೇಖ ಅಲ್ಲ, ಗುರುಗಳು ಅಂತೀರಾ ಮತ್ತೆ
ಹೌದು ಸರ್, ನಮ್ಮ ಮಾನಸ ಗುರುಗಳು ಸರ್, ಮಾನಸ ಗುರುಗಳು. ನಮ್ಮ ಮೂಲತಃ ಜಾನಪದ ಕಲಾವಿದರು ನಾವು ಏನಂತಾರೆ. ಹಾಗಾಗಿ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಈ ಸಿನಿಮಾಗೆ Music ಎಷ್ಟು ಹಾಡುಗಳಿದೆ ಈ ಸಿನಿಮಾದಲ್ಲಿ?
ಹಾಂ ಹೌದು ಸರ್, ಈ ಸಿನಿಮಾಗೆ Music ಮಾಡಿದ್ವಿ ಸರ್. ಐದು ಹಾಡುಗಳಿದೆ. ಒಂದು ನಾಲ್ಕು ಅಲ್ಲ, ಎರಡು ರೊಮ್ಯಾಂಟಿಕ್ ಎರಡು ರೊಮ್ಯಾಂಟಿಕ್ ಹಾಡಿದೆ, ಒಂದು ಪ್ಯಾಥೋ ಹಾಡಿದೆ, ಮತ್ತು ಒಂದು ಒಂದು ಟ ಒಂದು ಒಂದು ಟೈಟಲ್ ಹಾಡಿದೆ, ಒಂದು ಥೀಮ್ ಹಾಡಿದೆ.
ಯಾವುದು ನಿಮಗೆ ಸಂಬಂಧಪಟ್ಟಿದ್ದ ಜಾನಪದ ಯಾವುದು ಇಲ್ವಾ ಅದರಲ್ಲಿ?
ಹಾಂ ಸರ್, ಇಲ್ಲ ಅದು ಒಂದು ಬಿಟ್ಟು ಹೇಳಿದ್ದೀನಿ, ಅದನ್ನು ಸ್ವಲ್ಪ ಅದು ಆದರೆ ಆ್ಯಡ್ ಮಾಡಿ ಅಂತ ಹೇಳಿದ್ದಾರೆ. ಹೌದು ಸರ್, ಅದು ನಮ್ಮ ಮೂಲತಃ ಜಾನಪದ ಗೀತೆ ಅದು ಒಂದು ಸ್ವಲ್ಪ ಆಲ್ಟ್ರ್ ಮಾಡಿದ್ದೀವಿ ಸರ್ ಅದನ್ನು. ಅದು ಮೋಸ್ಟ್ಲಿ ಅದು ತಾವೆಲ್ಲ ಕೇಳಿರ್ತೀರ. ಅದು ಸಿದ್ದಯ್ಯ ಸ್ವಾಮಿ ಬನ್ನಿ, ಬಂಟೇದ ಲಿಂಗಯ್ಯ ನೀವೇ ಬನ್ನಿ ಪವಾಡ.
ಅದು ನೀವೇ ಬರ್ದಿರೋದು?
ಹಾಂ ಹೌದು ಸರ್.
ಹಾಂ, ಮೂಲ ಜಾನಪದ ಅಲ್ಲ, ನೀವು ನೀವು ಅದನ್ನ ರೀ ಇದು ಮಾಡಿದ್ದೀರಾ?
ಸರ್ ಅದು ಮೂಲದ ಮೂಲದ ಮೂಲ ಜನಪದಗಳು. ಹಾಂ ಹೌದು ಸರ್, ಅದನ್ನು ಅದು ಇದಕ್ಕೆ ಆಲ್ಟ್ರ್ ಮಾಡಿದ್ದೀವಿ ಸರ್ ಇದಕ್ಕೆ. ಹಾಗಾಗಿ ಸರ್, ಹಾಗಾಗಿ ನಮ್ಮ ಇವರು ಭಾಳ ಆತ್ಮೀಯರು ನನಗೆ. ಚಂದ್ರ ಅವರು ಭಾಳ ಸಿನಿಮಾದು ಭಾಳ ನನಗೆ ಹದಿನೈದು ವರ್ಷಗಳ ಹದಿನೈದು ವರ್ಷದ ಭಾಳ ನಂಟು, ಒಳ್ಳೆ ಸಿನಿಮಾ ಮಾಡಬೇಕು ಅಂತಕ್ಕಂಥದ್ದು. ನಮ್ಮ ಆತ್ಮೀಯರು ಸರ್ ದಯಾನಂದ್ ಅವರು ಒಳ್ಳೆ ಕತೆ ಹೇಳಿ, ಒಳ್ಳೆ ಕತೆ ಇದೆ, ಆ ಕತೆ ತಕ್ಕಂತೆ ನಾವು ಮಾಡ್ತಾಯಿದ್ದೀವಿ ಮಾಡಿದ್ವಿ.
ಇದು ನಿಮ್ಮ ಫಸ್ಟ್ ಸಿನಿಮಾ?
ಹೌದು ಸರ್, ಹೌದು ಸರ್,
ಇದೇ ಫಸ್ಟ್?
ಆಲ್ಬಮ್ಸ್ ಎಲ್ಲ ಏನಾದ್ರು ಮಾಡಿದ್ರ?
ಹೌದು ಸರ್, ಮಾಡಿದ್ದೀವಿ ಸರ್, ಮಾಡಿದ್ದೀವಿ ಸರ್. ಒಂದು ಐದಾರು ಮಾಡಿದ್ದೀವಿ ಸರ್. Yes sir. ಹೌದು ಸರ್, ಎಲ್ಲ ಜನಪದ ಗೀತೆಗಳು ಮತ್ತು ಫಿಲ್ಮ್. ಹೌದು ಸರ್. ಇಲ್ಲ ಸರ್, ಬೇರೆಯವ್ರು ಹಾಕಿದ್ದಾರೆ. ಹಾಂ ಸರ್, ಎಲ್ಲ ಶಾಸ್ತ್ರಿ ಆಡಿದ್ದಾರೆ. S P S P Balasubrahmanya ಅವ್ರ ಜೊತೆ ಅವ್ರದ್ದು ಒಂದು ಅವ್ರ ಜೊತೆ ಒಂದು ಆಲ್ಬಮ್ ಮಾಡಿ ಮಾಡಿದ್ದೀವಿ ಸರ್, ಡಿವೋಷನಲ್. ಹೌದು ಸರ್.
ಹೌದಾ?
Thank you.